ನಮಃ. ಹರಿ ಓಂ ಶ್ರೀಮಾತ್ರೇ ನಮಃ. ನಾರದ ಭಕ್ತಿ ಸೂತ್ರಗಳ ಬಗ್ಗೆ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಜ್ಞಾತ್ವ ಮತ್ತೋ ಭವತಿ ಸ್ತಬ್ಧೋ ಭವತಿ ಆತ್ಮಾರಾಮೋ ಭವತಿ. ಯಾರು ಭಗವಂತನ ಕುರಿತಾಗಿ ಪ್ರೇಮ ಭಕ್ತಿಯನ್ನು ಬೆಳೆಸ್ಕೊಂಡಿರ್ತಾರೋ, ಅತ್ಯಂತ ಪ್ರೀತಿಯನ್ನು ಗಳಿಸಿರ್ತಾರೋ, ಅತ್ಯಂತ ವಿಶುದ್ಧವಾದ ಭಾವನೆಯನ್ನು ಹೊಂದಿರ್ತಾರೋ, ಭಗವಂತ ಬಿಟ್ಟು ನಮ್ಗೆ ಇನ್ನೇನೂ ಬೇಡ, ಪ್ರಾಪಂಚಿಕವಾದ ಎಲ್ಲ ವ್ಯಾಮೋಹ ಇರಬಹುದು, ಪ್ರೀತಿ ವಿಶ್ವಾಸಗಳಿರ್ಬಹುದು, ಇವೆಲ್ಲ ಕ್ಷಣಿಕ. ಭಗವಂತ ಮತ್ತೆ ಭಕ್ತ ನಮ್ಮಿಬ್ಬರ ಸಂಬಂಧನೇ ಶಾಶ್ವತವಾದ ಸಂಬಂಧ ಅಂತ ಹೇಳಿ ಪ್ರಾಪಂಚಿಕವಾದ ಎಲ್ಲ ವಿಚಾರಗಳಿಂದಲೂ ಭಗವಂತನ ಮೇಲೆ ಅತ್ಯಂತ ಪ್ರೀತಿಯನ್ನು ಯಾರು ಹೊಂದಿರ್ತಾರೋ, ಯಾರು ಪ್ರಾಪ್ತಿ ಮಾಡ್ಕೊಂಡಿರ್ತಾರೋ ಅವ್ರು ಯಾವ ರೀತಿ ಇರ್ತಾರೆ, ಅವರ ಸ್ಥಿತಿ ಅಂತ ಹೇಳಿದ್ರೆ ಮತ್ತೋ ಭವತಿ, ಹುಚ್ಚ ಯಾವ ರೀತಿ ಇರ್ತಾನೋ ಆ ರೀತಿನಲ್ಲಿ ಇರ್ತಾರೆ ಅವರು, ಉನ್ಮತ್ತನಂತೆ ಇರ್ತಾರೆ. ಈಗ ರಾಮಕೃಷ್ಣ ಪರಮಹಂಸರು ಅವರನ್ನು ನೋಡಿ ಪ್ರಾಪಂಚಿಕ ಜನರೆಲ್ಲರೂ ಹುಚ್ಚರು ಅಂತ ಕರೀತಿದ್ರು. ಪರಮಹಂಸರ ದೃಷ್ಟಿಯಲ್ಲಿ ಇವರು ಹುಚ್ಚರು, ಲೌಕಿಕ ಜನರು. ಯಾಕೆ? ಇವರು ಸದಾ ಹೆಂಡತಿ, ಮಕ್ಕಳು, ಸಂಸಾರ, ದುಡ್ಡು, ಭೋಗ ಇದರಲ್ಲಿ ಮುಳುಗಿ ತಮ್ಮ ಸಾಧನೆಯನ್ನು ಬಿಟ್ಟು ನಶ್ವರವಾದ ವಿಚಾರಗಳಿಗೆ ಅಳತಾ, ದುಃಖದಲ್ಲಿ ಕೊರಗುತ್ತಾ, ಬರೀ ದುಃಖಮಯವಾದ ಜೀವನವನ್ನೇ ಮಾಡಿಕೊಳ್ತಾ ಅದರಲ್ಲಿ ಏನೋ ಒಂದು ಆನಂದನ ಹುಡುಕೋ ಪ್ರಯತ್ನವನ್ನು ಮಾಡ್ತಿರೋ ಇವರು ಹುಚ್ಚರು. ಪರಮಹಂಸರು ನೋಡಿ ಅವರು ಹುಚ್ಚರು ಅಂತ ತಿಳ್ಕೊಳ್ತಾರೆ, ಇವರು ಅವರನ್ನು ಹುಚ್ಚರು ಅಂತ ತಿಳ್ಕೊಳ್ತಾರೆ. ಆದರೆ ಮತ್ತೋ ಭವತಿ ಅಂತ ಹೇಳಿದ್ರೆ ಅವನು ಅವನದೇ ಆದ ಲೋಕದಲ್ಲಿ ಆನಂದದಿಂದ ಇದ್ಬಿಟ್ಟಿದ್ದಾನೆ. ಯಾವ ರೀತಿ ಒಂದು ಮದಿಸಿದ ಆನೆ, ಅದು ನಡೆದಿದ್ದೇ ದಾರಿ, ಅದಕ್ಕೆ ಯಾರು ಪರಿವೆಯೋ ಇಲ್ವೋ ಅದೇ ರೀತಿನಲ್ಲಿ ಭಗವಂತನ ಆನಂದವನ್ನ ಯಾರು ಪ್ರಾಪ್ತಿ ಮಾಡ್ಕೊಂಡಿರ್ತಾನೋ ಅವನಿಗೆ ಎದುರಿಗೆ ಮಹಾರಾಜ ಬಂದು ನಿಂತ್ರೂ ಅವನು ಉದಾಸೀನ ಭಾವದಿಂದಲೇ ಇರ್ತಾನೆ. ಅವನಿಗೆ ಮಹಾರಾಜರಿಂದ ಆಗಬೇಕಾಗಿದ್ದೇನೂ ಇಲ್ಲ. ಚಕ್ರವರ್ತಿ ಎದುರಿಗೆ ಬಂದು ನಿಂತ್ಕೊಂಡ್ರು ಅವನು ಅದರ ಕಡೆ ಲಕ್ಷ್ಯ ಕೊಡೋದಿಲ್ಲ. ಅವನಿಂದ ಇವನಿಗೇನೂ ಆಗ್ಬೇಕಾಗಿಲ್ಲ. ಅವನ ಮುಂದೆ ಕೆಜಿಗಟ್ಟಲೆ ಬಂಗಾರ ಸುರಿದ್ರು ಅವನ ಲಕ್ಷ್ಯ ಆ ಕಡೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಅಮೂಲ್ಯವಾದ ನಿಧಿ ಇವನಿಗಾಗ್ಲೇ ಸಿಕ್ಬಿಟ್ಟಿದೆ. ಭಗವಂತನ ಪ್ರೇಮ ಅಂತಕ್ಕಂಥ ಅಮೂಲ್ಯವಾದ ನಿಧಿ ಇವನಿಗೆ ಸಿಕ್ಬಿಟ್ಟಿದೆ. ಇವನಿಗೆ ಶುದ್ಧ ಅಶುದ್ಧಗಳ ಪರಿವೇ ಇಲ್ಲ, ಇವನಿಗೆ ಮೇಲು ಕೀಳು ಇಲ್ಲ, ಇವನಿಗೆ ಹಗಲು ರಾತ್ರಿಗಳ ಪರಿವೇ ಇಲ್ಲ. ನಿರಂತರ ಭಗವತ್ ಚಿಂತನೆ, ಭಗವಂತನ ಪ್ರೇಮ, ಇದನ್ನ ಅನುಭವಿಸಿ ಅನುಭವಿಸಿ ಇವನದೇ ಆದ ಲೋಕದಲ್ಲಿ ಇವನು ಮುಳುಗೋಗಿದ್ದಾನೆ. ರಾಮಕೃಷ್ಣ ಪರಮಹಂಸರ ಜೀವನ, ನಾರದ ಭಕ್ತಿ ಸೂತ್ರಗಳು ಏನು ಹೇಳಿದರೆ ಪರಮಹಂಸರ ಜೀವನನೇ ಪ್ರತ್ಯಕ್ಷ ಉದಾಹರಣೆ. ಸ್ತಬ್ಧೋ ಭವತಿ, ಸ್ತಬ್ಧನಾಗ್ಬಿಡ್ತಾನೆ ಅವನು. ಇನ್ನೇನೋ ಅವನ ಕೈಲಿ ಇನ್ನ ಇನ್ಯಾವ ವ್ಯವಹಾರವೂ ಅವನ ಕೈಲಿ ನಡೆಯೋದಕ್ಕೆ ನಡೆಸೋದಕ್ಕಾಗೋದಿಲ್ಲ ಪ್ರಾಪಂಚಿಕ ವ್ಯವಹಾರಗಳನ್ನ. ಅಷ್ಟು ಆ ಪ್ರೇ ಆ ಪ್ರೇಮದಲ್ಲಿ ಉನ್ಮತ್ತನಾಗ್ಬಿಟ್ಟಿದ್ದಾನೆ ಅವನು. ಸ್ತಬ್ಧೋ ಭವತಿ. ಸ್ತಬ್ಧವಾದ ಚಿತ್ರ ಯಾವ ರೀತಿ ಕೂತ್ಕೊಂಡಿರುತ್ತೆ ಒಂದೇ ಕಡೆ, ಅದಕ್ಕೆ ಚಲನವಲನಗಳು ಇರೋದಿಲ್ಲ. ಅದೇ ರೀತಿ ಭಗವಂತನ ಪ್ರೀತಿಯನ್ನ ಯಾರು ಗಳಿಸಿರ್ತಾನೋ, ಯಾರಿಗೆ ಭಗವಂತನಲ್ಲಿ ತುಂಬಾ ಆ ಪ್ರೇಮ ಭಕ್ತಿ ಅನುರಾಗ ಅನ್ನೋದು ಮೂಡಿದೆಯೋ ಅವರು ಚಿತ್ರಪಟದಂತೆ ಸ್ತಬ್ಧವಾಗಿ ಕೂತ್ಕೊಂಡು ಭಗವಂತನ ಅನುಸಂಧಾನದಲ್ಲಿ ತೊಡಗಿರ್ತಾರೆ. ಯಾವ ರೀತಿ ಗಾಳ ಹಾಕಿ ಮೀನನ್ನು ಹಿಡಿಯುವಂಥ ವ್ಯಕ್ತಿ ಅದನ್ನು ಹಾಕಬೇಕಾದ್ರೆ, ಗಾಳವನ್ನ ಹಾಕಬೇಕಾದ್ರೆ ಚಲನವಲನಗಳನ್ನ ಮಾಡದೆ ಕೈಯನ್ನು ಅಲ್ಲಾಡಿಸದೆ ಗೊಂಬೆ ರೀತಿಯಲ್ಲಿ ಕೂತ್ಕೊಂಡಿರ್ತಾನೋ ಅದೇ ರೀತಿ ಭಗವಂತನ ಧ್ಯಾನದಲ್ಲಿ, ಭಗವಂತನ ಅನುಸಂಧಾನದಲ್ಲಿ ಕೂತ್ಕೊಂಡಿರುವಂಥ ವ್ಯಕ್ತಿ ಅವನು ಯಾವುದನ್ನೋ ಹುಡುಕ್ತಿರ್ತಾನೆ, ಯಾವುದೋ ಬೇಕು ಅವನಿಗೆ, ಅದು ಅದರನ್ನೇ ಅದನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಅವನ ಶರೀರದಲ್ಲಿ ಕಡೆ ಗಮನ ಇಲ್ಲ. ಅವನ ಉಸಿರಾಟ ಬಹಳ ಕ್ಷೀಣ ದೆಸೆಗೆ ಬಂದ್ಬಿಟ್ಟಿರುತ್ತೆ. ಅವನ ಉಸಿರಾಟ ಈ ಪ್ರಾಪಂಚಿಕ ವ್ಯವಹಾರಗಳಲ್ಲಿ ಪ್ರಾಪಂಚಿಕ ಜನಗಳು ಅವರ ಉಸಿರಾಟಕ್ಕೂ ಭಕ್ತನ ಉಸಿರಾಟಕ್ಕೂ ವ್ಯತ್ಯಾಸ ಇದೆ. ಅವರ ಉಸಿರಾಟ ಬಹಳ ವೇಗವಾಗಿ ಆಡ್ತಾ ಇರುತ್ತೆ. ಅದರಿಂದನೇ ಅವರ ಆಯುಸ್ಸು ಅದನ್ನ ಕಳ್ಕೊಳ್ತಿರ್ತಾರೆ. ಭಗವಂತನ ಭಕ್ತನ ಉಸಿರಾಟ ಬಹಳ ಸೂಕ್ಷ್ಮವಾದ ಗತಿನಲ್ಲಿ ಆಗ್ತಿರುತ್ತೆ. ಸ್ತಬ್ಧವಾಗಿ ಆತ ಕೂತ್ಕೊಂಡು ಆನಂದ ಬಾಷ್ಪಗಳನ್ನು ಸುರಿಸ್ತಿರ್ತಾನೆ, ಆನಂದದ ಕಣ್ಣೀರನ್ನ ಹರಿಸ್ತಿರ್ತಾನೆ ಅವನು ಭಕ್ತ ಆದವನು. ಆ ಭಗವಂತನ ಬಿಟ್ಟು ಇನ್ನೇನೂ ಕಾಣಿಸೋದಿಲ್ಲ ಅವನಿಗೆ. ಸ್ತಬ್ಧೋ ಭವತಿ ಆತ್ಮಾರಾಮೋ ಭವತಿ. ಆ ತನ್ನ ಆತ್ಮದಲ್ಲೇ ರಮಿಸ್ತಾನ ಅವನು. ನಮಗೆ ಸಾಯಂಕಾಲ ಆಗಿದ ತಕ್ಷಣ ಕಾಫಿ ಬೇಕು, ನಾವು ಅದರಲ್ಲಿ ರಮಿಸ್ತೀವಿ. ಬೇರೆ ಏನೋ ಟಿ ವಿ ಪ್ರೋಗ್ರಾಮ್ಗಳು ಬೇಕು, ಬೇರೆ ಏನೋ ತಿನ್ನೋದಕ್ಕೇನೋ ಬೇಕು, ಇವೆಲ್ಲ ಬೇಕು ನಮಗೆ, ಬೇಕು ಬೇಕು ಬೇಕು. ಈ ಬೇಕುಗಳಿಗೆ ಕೊನೆ ಇಲ್ಲ. ಆದರೆ ಇವನಿಗೆ ಯಾವುದೂ ಬೇಡ. ತನ್ನಲ್ಲಿ ತಾನು ಆನಂದದಿಂದ ಸುಖ ಸ್ವರೂಪದಲ್ಲಿ ನೆಲೆಸ್ಬಿಟ್ಟಿದ್ದಾನೆ ಇವನು. ಸುಖವನ್ನ ತನ್ನಲ್ಲೇ ತಾನು ಕಂಡುಕೊಂಡಿದ್ದಾನೆ. ಅದರಿಂದ ಇವನ ಆತ್ಮಾರಾಮ ಆತ್ಮಾರಾಮೋ ಭವತಿ. ಸುಖವನ್ನು ನಾವು ಆಚೆ ಹುಡುಕ್ತಿದ್ದೀವಿ, ಆದರೆ ಭಗವಂತನಲ್ಲಿ ಯಾರಿಗೆ ಹೆಚ್ಚಿನ ಅನುರಾಗ ಮೂಡಿದೆಯೋ ಅವರು ತಮ್ಮಲ್ಲೇ ಒಂದು ಸುಖವನ್ನು ಕಂಡುಕೊಂಡ್ಬಿಟ್ಟಿರ್ತಾರೆ. ತಮ್ಮಲ್ಲೇ ಆ ಸುಖ ಅವರಿಗೆ ಪ್ರಾಪ್ತಿ ಆಗೋಗಿದೆ. ತಮ್ಮಲ್ಲೇ ಅವರಿಗೆ ಆ ಸುಖ ಪ್ರಾಪ್ತಿ ಆಗಿರೋದ್ರಿಂದ ಪ್ರಾಪಂಚಿಕ ವ್ಯವಹಾರಗಳ ಕಡೆ, ಪ್ರಾಪಂಚಿಕ ಜನಗಳ ಕಡೆ, ಈ ವಿಚಾರ ಕಡೆ ಅವರ ಲಕ್ಷ್ಯವೇ ಹೋಗೋದಿಲ್ಲ. ಆದ್ರಿಂದ ಅವರನ್ನ ಆತ್ಮಾರಾಮೋ ಭವತಿ ಅಂತ ಕರೆದ್ಬಿಟ್ಟಿದ್ದಾರೆ. ಸಾನ ಕಾಮ್ಯಮಾನ ನಿರೋಧ ರೂಪತ್ವ. ಆ ಪ್ರೇಮ ಭಕ್ತಿಗೆ ಭಗವಂತನನ್ನ ಏನು ಕೇಳಬೇಕು ಏನು ಕೇಳಬಾರದು ಅದರ ಬಗ್ಗೆ ಲಕ್ಷ್ಯ ಇಲ್ಲ. ಭಗವಂತನನ್ನ ಏನೂ ಕೇಳೋದಿಲ್ಲ ನಿಜವಾದ ಭಕ್ತ. ಅವನಲ್ಲಿ ಏನು ಕೇಳ್ತಾನೆ? ಶುದ್ಧ ಭಕ್ತಿ ಒಂದನ್ನೇ ಕೇಳ್ತಾನೆ, ಪ್ರೇಮ ಭಕ್ತಿ ಒಂದನ್ನೇ ಕೇಳ್ತಾನೆ. ಅಪ್ಪ ಭಗವಂತ, ನನಗೆ ನಿನ್ನ ಮೇಲೆ ಅತಿಶಯವಾದ ಪ್ರೀತಿ ಪ್ರೀತಿಯನ್ನು ಕೊಡು, ಪ್ರೇಮವನ್ನು ಕೊಡು. ಭಗವಂತ, ನಾನು ನಿನ್ನ ಪ್ರೀತಿಸುವಂತಾಗಲಿ ಅಂತ ಕೇಳ್ತಾನೆ. ಅದರಿಂದ ಅವನಿಗೆ ಈ ಬೇರೆ ಇನ್ನೆಲ್ಲ ಆಸೆಗಳ ಕಡೆ ಲಕ್ಷ್ಯ ಇಲ್ಲ ಅವನಿಗೆ. ಭಗವಂತನು ಅಂತವನ್ನ ಪ್ರೀತಿಸ್ತಾನೆ. ಯಾಕಂದ್ರೆ ಇವನು ಭಗವಂತ ಜೊತೆ ಯಾವುದೇ ವ್ಯಾಪಾರ ವ್ಯವಹಾರ ಮಾಡ್ತಿಲ್ಲ. ಪ್ರಾಪಂಚಿಕರು ಮಾಡ್ತಾರೆ, ನಾನು ನಿನಗೆ ಇಷ್ಟು ಕೆ ಜಿ ಬಂಗಾರವನ್ನು ತಂದು ಸಮರ್ಪಣೆ ಮಾಡ್ತೀನಿ, ನನಗೆ ಆ ಕೆಲಸ ಮಾಡಿಕೊಡು, ಇಷ್ಟು ಕೆ ಜಿ ಇದನ್ನು ತಂದು ಕೊಡ್ತೀನಿ, ಈ ಕೆಲಸ ಮಾಡ್ಕೊಡಿ, ವ್ಯವಹಾರ ಮಾಡ್ತಿಲ್ಲ ಇವನು. ಪ್ರೀತಿಗಾಗಿ ಪ್ರೀತಿ, ಭಕ್ತಿಗಾಗಿ ಭಕ್ತಿ, ಅಹೇತುಕ ಭಕ್ತಿ ಅಂತ ಇದನ್ನ ಕರೀತಾರೆ. ನಿರೋಧಸ್ತು ಲೋಕ ವೇದ ವ್ಯಾಪಾರ ನ್ಯಾಸಃ.
ಅಂದರೆ ಲೋಕ ವ್ಯಾಪಾರಗಳಿರಬಹುದು, ಅಂದರೆ ಪ್ರಾಪಂಚಿಕವಾದಂತಹ ಯಾವುದೇ ಕಲಾಪಗಳಿರಬಹುದು, ಧಾರ್ಮಿಕವಾದ ಕಲಾಪಗಳಿರಬಹುದು. ಇವರಿಗೆ ಯಾವ ನಿಬಂಧನೆಗಳಿಗೂ ಇವರು ಒಳಪಟ್ಟಿಲ್ಲ. ಯಾರು ಭಗವಂತನ ಪ್ರೇಮದಿಂದ ಯಾರು ಉನ್ಮತ್ತರಾಗಿದ್ದಾರೋ ಅವರು ಅವರು ಯಾವುದೇ ಧರ್ಮದ ಕಟ್ಟುಪಾಡುಗಳಿಗೆ ಅವರು ಒಳಪಟ್ಟಿಲ್ಲ. ಆ ಪ್ರೀತಿಯಲ್ಲಿ ಅವರು ಉನ್ಮತ್ತರಾಗ್ಬಿಟ್ಟಿದ್ದಾರೆ, ಅವಧೂತ ಸ್ಥಿತಿಯನ್ನು ತಲುಪಿಟ್ಟಿದ್ದಾರೆ ಅವರು. ಪರಮಹಂಸರು ಕಾಳಿ ಮಾತೆಗೆ ಪೂಜೆ ಮಾಡುವಾಗ ಶಾಸ್ತ್ರವಿಧಿಗಳಲ್ಲಿ ಏನು ಹೇಳಿದ್ದಾರೆ, ಪರಿಶೇಚನೆ ಮಾಡಿ ನೈವೇದ್ಯವನ್ನು ತುಳಸಿ ದಳ ಹಾಕಿ ನೈವೇದ್ಯವನ್ನು ಮಾಡಿ ಆ ಮಂತ್ರೋಚ್ಚಾರಣೆ ಮಾಡಬೇಕು. ಅದು ಪ್ರಾರಂಭಿಕ ಹಂತ, ಅದನ್ನು ಮಾಡಬಾರದು ಅಂತ ಯಾರೂ ಹೇಳಿಲ್ಲ. ಆ ಪ್ರಾರಂಭಿಕ ಹಂತವನ್ನು ದಾಟಿ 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 ಕೊನೆಯಲ್ಲಿ ಒಂದು ಸ್ಥಿತಿ ಬರುತ್ತೆ. ಆ ಸ್ಥಿತಿನಲ್ಲಿ ಭಗವಂತನನ್ನ ಅತಿಶಯವಾಗಿ ಪ್ರೀತಿಸಲು ಆರಂಭಿಸ್ತಾನೆ ಭಕ್ತ. ಪರಮಹಂಸರು ಅಂಥ ಸ್ಥಿತಿಯನ್ನು ತಲುಪಿ ಕೈಯಲ್ಲಿ ಒಂದೊಂದೇ ತುತ್ತನ್ನು ತಗೊಂಡು ಆ ತಾಯಿಗೆ, ಅಮ್ಮ ನೀನು ತಿನ್ನು ತಿನ್ನು ತಾಯಿ ಅಂತ ಒಂದೊಂದೇ ತುತ್ತನ್ನ ಆ ತಾಯಿ ಎದುರುಗಡೆ ಬಂದಿದ್ದಾಳೇನೋ, ಒಂದೊಂದೇ ತುತ್ತನ್ನು ತಿಂತಿದ್ದಾಳೇನೋ ಅನ್ನೋಷ್ಟರ ಮಟ್ಟಿಗೆ ಅವರು ಲೀನ ಆಗ್ಬಿಟ್ಟಿದ್ರು. ಆ ಒಂದೊಂದೇ ತುತ್ತನ್ನು ತಿನ್ನುತ್ತಾ ದೇವಿ ಸುಧಾರಿಸ್ಕೊಳ್ತಿದ್ದಾಳೆ ಅನ್ನೋ ಭಾವನೆಯಲ್ಲಿ ಉನ್ಮತ್ತರಾಗಿ ನೀರನ್ನು ಕುಡಿಸಿ ಒಂದು ನೈವೇದ್ಯವನ್ನ ಗಂಟೆಗಟ್ಟಲೆ ಮಾಡೋರು ಅವರು. ಹತ್ತು ನಿಮಿಷದಲ್ಲಿ ಪ್ರಾಪಂಚಿಕರು ಮುಗಿಸಿದ್ರೆ ನಮ್ಮಂಥವರು ನೈವೇದ್ಯವನ್ನ ಗಂಟೆಗಟ್ಟಲೆ, ಯಾಕೆಂತಂದ್ರೆ ಒಬ್ಬ ಮನುಷ್ಯ ಊಟ ಮಾಡಬೇಕಾದ್ರೆ ಎಷ್ಟೊತ್ತು ಬೇಕು? ನೀನು ಇಟ್ಟಿರುವಂಥ ಪದಾರ್ಥಗಳು ಎಷ್ಟೊತ್ತು, ಎಷ್ಟು ದೊಡ್ಡ ದೊಡ್ಡ ಪದಾರ್ಥಗಳನ್ನ ಇಟ್ಟಿದ್ಯಾ, ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇಟ್ಟಿದ್ಯಾ ನೀನು, ಕೆ ಜಿ ಗಟ್ಟಲೆ ಅನ್ನ ಇಟ್ಟಿದ್ಯಾ, ಅನ್ನದ ಪಾತ್ರೆಯನ್ನು ಇಟ್ಟಿದ್ಯಾ, ಅದನ್ನ ಭಗವತಿ ತಿನ್ನಬೇಡವೆ? ಅಷ್ಟನ್ನು ತಿಂದ ಮೇಲೆ ನೀರನ್ನು ಕುಡಿದು ಸಾವರಿಸ್ಕೊಳ್ಬೇಡವೆ? ಈ ಭಾವನೆ ಪ್ರೇಮದಲ್ಲಿ ಉನ್ಮತ್ತರಾಗಿರೋರಿಗೆ ಈ ರೀತಿಯಾದಂತಹ ಭಾವನೆ. ನಾವು ಎರಡು ನಿಮಿಷದಲ್ಲಿ ಅದನ್ನು ದೇವರಿಗೆ ತೋರಿಸಿ, ಬರೀ ತೋರಾಣಿಕೆಗೆ ತೋರಿಸಿ ನಾವು ತಿನ್ನೋದಕ್ಕೆ ಕಾಯ್ತಿರ್ತೀವಿ. ಆದರೆ ನಿಜವಾದ ಭಕ್ತ ಅದನ್ನ ಭಗವಂತನೇ ಬಂದು ಸ್ವೀಕರಿಸಲಿ ಅನ್ನೋ ಭಾವದಿಂದ ಕಾಯ್ತಾನೆ. ನಿಜವಾಗ್ಲೂ ಭಗವಂತ ಬಂದು ಏನಾದರೂ ನಾವಿಟ್ಟಿರೋ ಪದಾರ್ಥಗಳನ್ನ ಸ್ವೀಕಾರ ಮಾಡೋ ಹಾಗಿದ್ದಿದ್ರೆ ನಾವು ಯಾರು ನೈವೇದ್ಯಗಳನ್ನೇ ಮಾಡ್ತಿರ್ಲಿಲ್ಲ. ಮನೆಯಲ್ಲಿ ಹಾಲು ನೈವೇದ್ಯ ಇಡ್ತೀವಿ ಭಗವಂತನಿಗೋಸ್ಕರ, ಎರಡು ಲೀಟ್ರೋ ಮೂರು ಲೀಟ್ರೋ ಹಾಲು ನೈವೇದ್ಯ ಇಡ್ತೀವಿ ಭಗವಂತನಿಗೋಸ್ಕರ. ಭಗವಂತ ನಿಜವಾಗ್ಲೂ ಏನಾದರೂ ಬಂದು ಕುಡಿದು ಬಿಟ್ಟಿದ್ದಿದ್ರೆ ಅದನ್ನು ನಾವು ಲೆಕ್ಕ ಹಾಕ್ತಿದ್ವಿ, ದೇವರಿಗೆ ಇಷ್ಟು ಖರ್ಚಾಗ್ತಿದೆ. ಆಮೇಲೆ ನಮ್ ಡಿಮ್ಯಾಂಡ್ ಶುರು, ನಿನಗೆ ಇಷ್ಟು ಖರ್ಚು ಮಾಡ್ತಿದ್ದೀನಿ, ನೀನ್ ನನಗೇನು ಕೊಟ್ಟಿದ್ಯಾ, ದಿನಕ್ಕೆ ನಿನಗೆ ಎರಡು ಲೀಟರ್ ಹಾಲು ನೈವೇದ್ಯ ಮಾಡ್ತಿದ್ದೀನಿ ನೀನು, ನನಗೆ ನೀನೇನು ಕೊಡ್ತಿದ್ಯಾ? ಆದ್ರಿಂದ ಪ್ರಾಪಂಚಿಕರಿಗೂ ಭಗವದ್ ಭಕ್ತರಿಗೂ ವ್ಯತ್ಯಾಸ ಇದೆ. ಅಂತ ಭಕ್ತಿಯನ್ನ ಗಳಿಸಿಕೊಳ್ಳಿ ಅಂತ ಹೇಳಿ ನಾರದ ಭಕ್ತಿ ಸೂತ್ರದಲ್ಲಿ ಹೇಳಿದ್ದಾರೆ. ಪಿನ್ನಂತಾದ ವಿರೋಧಿ ತಸ್ಮಿನ್ನನ್ನಿತಾದ ವಿರೋಧಿಷು ಉದಾಸೀನತಾಚ. ಅಂದ್ರೆ ಶತ್ರು ಮಿತ್ರಗಳಲ್ಲಿ, ಅನುಕೂಲ ಪ್ರತಿಕೂಲಗಳಲ್ಲಿ ಅವನು ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ. ಭಕ್ತನಾದವನಿಗೆ ಶತ್ರುನೂ ಒಂದೇ, ಮಿತ್ರನೂ ಒಂದೇ, ಎಲ್ಲರಲ್ಲೂ ಭಗವಂತನೇ ಕಾಣಿಸ್ತಿರ್ತಾನೆ. ತನ್ನ ಇಷ್ಟ ದೇವತೆಯ ದರ್ಶನ ಎಲ್ಲರಲ್ಲೂ ಆಗ್ತಿರುತ್ತೆ ಅವನಿಗೆ, ಭಕ್ತನಾದವನಿಗೆ. ಅನ್ಯಾಶ್ರಯಾಣಾಂ ತ್ಯಾಗೋನನ್ಯತ.
ಅವನಿಗೆ ಇನ್ನು ಯಾವ ಬೇರೆ ಆಶ್ರಯದ ಅಗತ್ಯವೂ ಇಲ್ಲ. ಅವನಿಗೆ ಬೇರೆ ಯಾವ ಆಶ್ರಯದ ಅಗತ್ಯವೂ ಇಲ್ಲ. ಯಾಕಂದ್ರೆ ಪರಮಾತ್ಮ ಅಂತಕ್ಕಂಥ ದೊಡ್ಡ ಕಲ್ಪವೃಕ್ಷದ ಛಾಯೆಯಲ್ಲಿ ಅವನು ಕೂತ್ಕೊಂಡಿರ್ಬೇಕಾದ್ರೆ ಇನ್ನ ಇನ್ನ ಯಾವುದರ ಆಶ್ರಯಕ್ಕೆ ಅವನು ಬಯಸ್ತಾನೆ? ಮಹಾರಾಜನ ಕೈ ಕಡೆ ಇರೋನು ಅವನು ಹೋಗಿ ಯಾವುದೋ ಸಾಹುಕಾರನ ಹತ್ರ, ಧನಿಕನ ಹತ್ರ ಕೈ ಚಾಚ್ತಾನ? ಮಹಾರಾಜನ ಹತ್ರನೇ ಇವನ ಕೆಲಸ. ಆದ್ರಿಂದ ಭಗವಂತನಲ್ಲೇ ಯಾರು ನಿಶ್ಚಲವಾದ ಭಕ್ತಿಯನ್ನು ಹೊಂದಿರ್ತಾರೆ, ಭಗವಂತನನ್ನ ಪಡ್ಕೊಂಡಿರ್ತಾರೆ, ಭಗವಂತನ ಸಂಭಾಷಣೆ ಮಾಡ್ತಿರ್ತಾರೆ, ಭಗವತ್ ತತ್ವವನ್ನು ಅರ್ತಿರ್ತಾರೆ, ಭಗವತ್ ದರ್ಶನ ಆಗಿದೆ, ಅವರು ಭಗವಂತನನ್ನು ಬಿಟ್ಟು ಇನ್ಯಾರ ಹತ್ರನೂ ಕೈ ಚಾಚೋದಿಲ್ಲ. ಭಗವಂತನನ್ನ ಕೇಳ್ತಾರೆ. ಕೇಳಬೇಕಾದ್ರೆ ಬೇರೆ ಇನ್ಯಾವುದ್ರ ಬಗ್ಗೆ ಅವ್ರಿಗೆ ಉದಾಸೀನತೆ ಬೇಕಾದ್ರೆ ಭಗವಂತ ಮಾಡಿಸ್ಕೊಳ್ತಾನೆ, ಇಲ್ಲ ಅಂದ್ರೆ ಇಲ್ಲ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ ಅನ್ನೋ ಒಂದು ಉದಾಸೀನ ಭಾವ ಅವರಿಗೆ ಬಂದ್ಬಿಡುತ್ತೆ.